ಕನಕದಾಸರು ತಮ್ಮ ಕೀರ್ತನೆಗಳ ಮೂಲಕ ಸಮಾಜದಲ್ಲಿ ಸುಧಾರಣೆ ತಂದಿದ್ದಾರೆ ಎಂದು ಅರಣ್ಯ, ಪರಿಸರ, ಜೀವಶಾಸ್ತ್ರ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ ಖಂಡ್ರೆ ಮಾತನಾಡಿ ತಿಳಿಸಿದ್ದಾರೆ. ಬೀದರ್ ನಗರದ ಚನ್ನಬಸವ ಪಟ್ಟದೇವರ ರಂಗಮಂದಿರದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರ ಸಂಯುಕ್ತಾಶ್ರಯದಲ್ಲಿ ಆಯೋಜಿಸಿದ ಭಕ್ತ ಶ್ರೇಷ್ಠ ಕನಕದಾಸರ 538ನೇ ಜಯಂತಿ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಕನಕದಾಸರು ಸಮಾಜದ ಅಂಕು ಡೊಂಕು, ಅಸಮಾನತೆ, ಜಾತಿ ವ್ಯವಸ್ಥೆಯನ್ನ ತಮ್ಮ ಕೀರ್ತನೆಗಳ ಮೂಲಕ ಹೋಗಲಾಡಿಸಿದರು. ಕುಲ ಕುಲ ಎಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆ ಏನಾದರೂ ಬಲ್ಲಿರ ಎಂದು ಹೇಳುತ್ತಾ ಜಾತಿ ವ್ಯವಸ್ಥೆಯನ್ನ ಕಟುವಾಗಿ ಖಂಡಿಸಿದ್ದಾರೆ. ಹಳ್ಳಿ ಹಳ್ಳಿಗೆ ಸಂಚಾರ ಮಾಡುವುದರ ಮೂಲಕ ಜನರಿಗೆ ಸತ್ಯ ಅಸತ್ಯತೆ ಬಗ್ಗೆ ಅರಿವು ಮೂಡಿಸಿದ್ದಾರೆ. ಮಹಾತ್ಮರು ಯಾವುದೇ ಒಂದು ಜಾತಿಗೆ ಸಂಬಂಧಿಸಿದವರಲ್ಲ. ಅವರು ಇಡೀ ಸಮಾಜದ ಏಳಿಗೆಗಾಗಿ ದುಡಿಯುವ ಮೂಲಕ ಸಮಾಜದಲ್ಲಿ ಸುಧಾರಣೆಯನ್ನು ತಂದು ಶಾಂತಿ, ಸಮಾನತೆ, ಭ್ರಾತೃತ್ವ ಸಾರಿದ್ದಾರೆ ಎಂದರು. ತಮ್ಮ ಸರ್ಕಾರ ರೈತರ ಪರವಾಗಿ ಇದ್ದು, ಆದಷ್ಟು ಬೇಗ ಸರ್ಕಾರದಿಂದ ಘೋಷಿಸಲ್ಪಟ್ಟ ಹೆಚ್ಚುವರಿ 8,500 ರೂಪಾಯಿ ಬೆಳೆ ಹಾನಿ ಪರಿಹಾರದ ಹಣವನ್ನು ರೈತರ ಖಾತೆಗೆ ಶೀಘ್ರ ಜಮಾ ಮಾಡಲಾಗುವುದು ಎಂದು ಭರವಸೆ ವ್ಯಕ್ತಪಡಿಸಿದರು. ಇದೇ ವೇಳೆ ಪೌರಾಡಳಿತ ಮತ್ತು ಹಜ್ ಖಾತೆ ಸಚಿವ ರಹೀಂ ಖಾನ್ ಮಾತನಾಡಿ, ಕನಕದಾಸರು ಹಾಕಿಕೊಟ್ಟ ಮಾರ್ಗದಲ್ಲಿ ನಾವೆಲ್ಲ ಸಾಗುವ ಮೂಲಕ ಜಾತಿ, ಕುಲ, ಮತ ಎನ್ನದೆ ಒಂದಾಗಿ ಬಾಳಬೇಕು ಎಂದು ತಿಳಿಸಿದರು. ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಮಾತನಾಡಿ, ಜಾತಿ ಕುಲಕ್ಕಿಂತ ಮಾನವ ಧರ್ಮ ದೊಡ್ಡದು ಎಂದು ವಿಶ್ವಕ್ಕೆ ಸಂದೇಶ ಸಾರಿದ ಕನಕದಾಸರು ನಮ್ಮೆಲ್ಲರಿಗೆ ಮಾದರಿಯಾಗಿದ್ದಾರೆ ಎಂದು ತಿಳಿಸಿದರು. ಮಾಜಿ ಸಚಿವ ಬಂಡೆಪ್ಪ ಕಾಶಂಪುರಿ ಅವರು ಈ ವೇಳೆ ಮಾತನಾಡಿ, ಕನಕದಾಸರು ಶ್ರೀಕೃಷ್ಣರ ಭಕ್ತರಾಗಿದ್ದರಿಂದ ಉಡುಪಿಗೆ ಹೋಗಿ ಕೃಷ್ಣನ ದರ್ಶನ ಪಡೆಯಲು ಹೋದಾಗ ಅವರಿಗೆ ದೇವಸ್ಥಾನದ ಒಳಗೆ ಬಿಡಲಿಲ್ಲ. ಆವಾಗ ಹೊರಗಡೆಯಿಂದ ಕೀರ್ತನೆ ಹಾಡುಗಳು ಹಾಡುತ್ತಿರುವಾಗ ಶ್ರೀಕೃಷ್ಣನೇ ಗೋಡೆ ಒಡೆದು ಮೂರ್ತಿ ತಿರುಗಿಸಿ ದರ್ಶನ ನೀಡಿದರು. ಆದ್ದರಿಂದ ಭಕ್ತಿ ಎನ್ನುವುದು ಅಂತರಾಳದಲ್ಲಿ ಇರಬೇಕೇ ಹೊರತು ತೋರಿಕೆಗಲ್ಲ ಎಂದರು. ಕಾರ್ಯಕ್ರಮಕ್ಕೂ ಮುನ್ನ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಕನಕದಾಸರ ಭಾವಚಿತ್ರಕ್ಕೆ ಪುಷ್ಪ ನಮನ ಮಾಡಿ ಪೂಜೆ ಸಲ್ಲಿಸಿ ನಂತರ ಬೊಮ್ಮಗೊಂಡೇಶ್ವರ ರಥದ ಬಳಿ ಕನಕದಾಸರ ಭಾವಚಿತ್ರ ಹೊತ್ತ ರಥ ಮೆರವಣಿಗೆಗೆ ಸಚಿವ ರಹೀಂ ಖಾನ್, ಶಾಸಕ ಶೈಲೇಂದ್ರ ಬೆಲ್ದಾಳೆ, ಮಾಜಿ ಸಚಿವ ಬಂಡೆಪ್ಪ ಕಾಶೆಂಪುರ್, ಜಿಲ್ಲಾ ಗ್ಯಾರಂಟಿ ಅಧ್ಯಕ್ಷ ಅಮೃತರಾವ್ ಚಿಮಕೋಡೆ, ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಅವರು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕ ಸಿದ್ದರಾಮ ಶಿಂದೆ, ಔದಾತಪುರ್ನ ಮಚ್ಚೇಂದ್ರ ಮುತ್ಯ, ಬೀದರ್ ತಹಶೀಲ್ದಾರ್ ರವೀಂದ್ರ ಧಾಮ, ಅಕ್ಕ ಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯದ ಬೀದರ್ ಪ್ರಾದೇಶಿಕ ಕೇಂದ್ರದ ಉಪನ್ಯಾಸಕ ಡಾಕ್ಟರ್ ಸಂಗಪ್ಪ ತಾಡಿ, ಸಮಾಜದ ಮುಖಂಡರಾದ ಬಾಬುರಾವ್ ಮಲ್ಕಾಪುರೆ, ಸಂಜೀವ್ ಕುಮಾರ್ ಅತ್ತಿವಾಳ್, ಪಂಡಿತ್ ಚಿದ್ರಿ, ಪೀರಪ್ಪ ಔರಾದಕರ್, ಸಂಗಪ್ಪ ಮಲ್ಕಾಪುರೆ, ಸಂತೋಷ ಜೋಳದಾಪಕ, ಹನುಮಂತ್ ಮಲ್ಕಾಪುರೆ, ವಿಜಯಕುಮಾರ್ ಸೋನಾರೆ, ರಾಜ್ಕುಮಾರ್ ಕಂದಗೂಳಿ ಸೇರಿದಂತೆ ಅನೇಕರು ಇದ್ದರು.
ಮಹಾಪುರುಷರ ಜಯಂತ್ಯೋತ್ಸವ ಆಚರಣೆ ಮಾಡ್ತೀವಿ, ಸ್ಮರಣೋತ್ಸವ ಆಚರಣೆ ಮಾಡ್ತೀವಿ. ಅದರ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಅವ್ರ ಕಾರ್ಯಕಾಲದಲ್ಲಿ ಅವರು ನಮ್ಗೆ ಏನೊಂದು ಆದರ್ಶವನ್ನು ಕೊಟ್ಟಿದ್ದಾರೆ, ಏನು ತತ್ವ ಸಿದ್ಧಾಂತ ಕೊಟ್ಟಿದ್ದಾರೆ, ಅವರ ಕಾರ್ಯದಿಂದ ಸ್ಫೂರ್ತಿ ಪಡೆದು ಅವೆಲ್ಲವನ್ನು ನಮ್ಮ ವೈಯಕ್ತಿಕ ಜೀವನದಲ್ಲಿ ಅಳವಡಿಸಿಕೊಂಡು ಅದನ್ನು ಜಾರಿಗೆ ತರುವಂಥ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಮಹಾಪುರುಷರ ಜಯಂತ್ಯೋತ್ಸವ ನಾವು ಆಚರಣೆ ಮಾಡ್ತೀವಿ. ಅದೇ ರೀತಿಯಲ್ಲಿ ಇವತ್ತು ಭಕ್ತ ಶ್ರೇಷ್ಠ ಕನಕದಾಸರವರು ಅವರ ಕಾರ್ಯಕಾಲದಲ್ಲಿ ಅವರು ಏನು ನಮಗೆ ಕೊಡುಗೆ ಕೊಟ್ಟಿದ್ದಾರೆ, ಯಾವ ತತ್ವ ಸಿದ್ಧಾಂತಗಳು ನಮಗೆ ಆಚರಣೆಗೆ ತರಲಿಕ್ಕೆ ಬಿಟ್ಟಿದ್ದಾರೆ, ನಾವು ಅವರಿಂದ ಏನನ್ನು ಕಲಿಬೇಕಾಗಿದೆ, ಅದರ ಬಗ್ಗೆ ನಾವೆಲ್ಲ ಆತ್ಮಾವಲೋಕನ ಮಾಡಿಕೊಳ್ಳುವಂಥದ್ದು ಬಹಳ ಅವಶ್ಯಕತೆ ಇದೆ. ಬಂಧುಗಳೇ, ತಮ್ಮೆಲ್ಲರಿಗೆ ಅವರ ಇತಿಹಾಸ ಎಲ್ಲ ಗೊತ್ತಿದೆ. ಅವರು ಒಬ್ಬ ದಂಡನಾಯಕರ ಮನೆಯಲ್ಲಿ ಜನ್ಮ ತಾಳಿ ಬಾಲ್ಯದಿಂದಲೇ ಎಲ್ಲ ಶಸ್ತ್ರಾಸ್ತ್ರವನ್ನು ಎಲ್ಲವನ್ನು ಅವರು ರೂಢಿ ಮಾಡಿಕೊಂಡು ಒಳ್ಳೆಯ ಒಬ್ಬ ಆಡಳಿತಗಾರನಾಗಿ ಐಷಾರಾಮಿ ಜೀವನ ನಡೆಸಬಹುದಾಗಿತ್ತು. ಆದರೆ ಅವರು ಸಮಾಜದಲ್ಲಿರುವಂಥ ಅಂಕುಡೊಂಕುಗಳೇನಿದ್ದಾವೆ, ಅಸಮಾನತೆ ಏನಿದೆ, ಜಾತೀಯತೆ ಏನಿದೆ, ಮೇಲು ಕೀಳು ಅನ್ನುವಂಥ ಒಂದು ಭಾವನೆ ಏನಿದೆ, ಅದೆಲ್ಲವನ್ನು ತೊರಿಬೇಕು ಅಂತ ಹೇಳಿ ತೀರ್ಮಾನವನ್ನು ಮಾಡಿ ಅಧ್ಯಾತ್ಮದ ಕಡೆ ಹೋಗಿ ಅವರಿಗೆ ಸಾಕ್ಷಾತ್ಕಾರ ಆಗಿದ ಮೇಲೆ ಅವರು ತಮ್ಮ ಕಾವ್ಯದ ಮುಖಾಂತರ ಏನೊಂದು ಪರಿವರ್ತನೆ ಬದಲಾವಣೆ ಮಾಡಲಿಕ್ಕೆ ಶ್ರಮ ಮಾಡ್ತಾರೆ. ಯಾಕೆಂದರೆ ಅವರು ಪುರಂದರದಾಸರ ಸಮಕಾಲೀನರು. ಅವರು ಕಾಗಿನೆಲೆ ಆದಿಕೇಶವನ ಪರಮ ಭಕ್ತರು. ಹೀಗಾಗಿ ಅವರು ತಂಬೂರಿ ಹಿಡ್ಕೊಂಡು ಏನವರ ಕಾವ್ಯಗಳಿದ್ದಾವೆ, ಅನೇಕ ಕೃತಿಗಳ ಮುಖಾಂತರ, ದಾಸರ ಪದಗಳ ಮುಖಾಂತರ ದಾಸ ಸಾಹಿತ್ಯದಲ್ಲಿ ಅತ್ಯಂತ ಶ್ರೇಷ್ಠ ದಾಸರು ಯಾರಾದರೂ ಇದ್ರೆ ಅದು ದಾಸ ಶ್ರೇಷ್ಠ ಕನಕದಾಸರು ಅಂತೇಳಿ ನಾವೆಲ್ಲ ಹೆಮ್ಮೆಯಿಂದ ಹೇಳ್ಬೋದು. ಅಂದಿನ ದಿನಮಾನಗಳಲ್ಲಿ ಸಮಾಜದಲ್ಲಿ ಅಸಮಾನತೆ ಇತ್ತು.
ಅದನ್ನು ತೊಡೆದು ಹಾಕಬೇಕು ಅಂತ ಹೇಳಿ, ಕುಲಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯೇನು ಅಂತ ಹೇಳಿ ಕೇಳ್ತಾರೆ. ಅದರ ಅರ್ಥ, ಇವತ್ತೇನು ಜಾತಿ ಆಧಾರದ ಮೇಲೆ ಏನು ವರ್ಣಾಶ್ರಮ ಇದೆ, ವ್ಯವಸ್ಥೆ ಇದೆ, ಜಾತಿ ವ್ಯವಸ್ಥೆ ಮೇಲು ಕೀಳೆಂಬ ವ್ಯವಸ್ಥೆ ಇದೆ. ಆ ವ್ಯವಸ್ಥೆ ಇರಬಾರ್ದು ಅನ್ನುವಂಥ ಒಂದು ಪ್ರಚಾರವನ್ನು ಸಮಾಜದಲ್ಲಿ ಎಲ್ಲ ಕಡೆ ಸುತ್ತಾಡಿ ಅವರು ಜನರಲ್ಲಿ ಜಾಗೃತಿ ಮೂಡಿಸುವಂಥದ್ದು, ಅವರಿಗೆ ಅರಿವು ಮೂಡಿಸುವಂಥ ಒಂದು ಕೆಲಸವನ್ನು ಮಾಡ್ತಾರೆ. ಅವರೇನು ಕೃತಿ ಇದೆ, ರಾಮದಾನ ಚರಿತ್ರೆ ಇರ್ಬೋದು, ಅವೆಲ್ಲ ಕೃತಿಗಳಲ್ಲಿ ಇವತ್ತು ನಾವು ಮನುಷ್ಯ ಯಾವ ರೀತಿಯಲ್ಲಿ ಬದುಕಬೇಕು ಅನ್ನುವಂಥದ್ದು ಅದ್ರ ಬಗ್ಗೆ ಹೇಳ್ತಾರೆ ಅವರು. ಭಕ್ತಿ, ಜ್ಞಾನ, ವೈರಾಗ್ಯವನ್ನು ಮೈಗೂಡಿಸ್ಕೊಳ್ತಾರೆ. ಭಕ್ತಿಯಲ್ಲಿ ಎಷ್ಟೊಂದು ಅದ್ಭುತವಾದಂಥ ಶಕ್ತಿ ಇದೆ ಅನ್ನುವಂಥ ತೋರಿಸ್ಕೊಡ್ತಾರೆ. ನಾವು ಭಕ್ತಿಯಿಂದ, ಶ್ರದ್ಧೆಯಿಂದ, ನಂಬಿಕೆಯಿಂದ ಆರಾಧನೆ ಮಾಡಿದರೆ ಆ ಭಗವಂತನು ಸಹಿತ ಅವರಿಗೆ ಕನಕನ ಕಿಂಡಿಯ ಮಹಿಮೆ ಏನಿದೆ, ವೃತ್ತಾಂಶ ಏನಿದೆ, ಎಲ್ಲರಿಗೂ ಗೊತ್ತಿದೆ. ಭಗವಂತನೇ ತಿರುಗು ಮುರುಗಾಗಿ ದರ್ಶನ ಕೊಟ್ಟಿದ್ದಂಥದ್ದು ಒಂದು ಇತಿಹಾಸ ಇದೆ. ಹೀಗಾಗಿ ಇವತ್ತು ಅವರೇನು ನಮಗೆ ಹೇಳಿದ್ದಾರೆ, ಅವೆಲ್ಲ ವಿಚಾರಗಳು ಇವತ್ತು ನಮ್ಮ ಸಂವಿಧಾನದಲ್ಲಿದ್ದಾವೆ. ಇವತ್ತೇನು ಬುದ್ಧ, ಬಸವ, ಅಂಬೇಡ್ಕರ್ ಅವರ ತತ್ವಾದರ್ಶಗಳು ಮತ್ತು ಅವರ ಹೇಳಿಕೆಗಳಲ್ಲಿ ಯಾವುದೇ ರೀತಿಯ ವ್ಯತ್ಯಾಸವಿಲ್ಲ. ಎಲ್ಲರೂ ಹೇಳುವಂಥದ್ದು ಮನುಕುಲದ ಉದ್ಧಾರ ಆಗಬೇಕು, ಸಮಾನತೆ ಇರಬೇಕು, ಸಮಸಮಾಜ ನಿರ್ಮಾಣ ಆಗಬೇಕು, ಅದರ ಆಧಾರದ ಮೇಲೆ ಸುಂದರವಾದಂಥ ಭವ್ಯವಾದಂಥ ಸಮಾಜ ನಿರ್ಮಾಣ ಆಗಬೇಕು ಅನ್ನುವಂಥದ್ದು. ಹೀಗಾಗಿ ಇವತ್ತು ನಾವು ಕನಕದಾಸರ ಏನೊಂದು ಜಯಂತ್ಯೋತ್ಸವ ಮಾಡ್ತಾ ಇದ್ದೇವೆ. ಅದರಲ್ಲಿ ಮಹಾಪುರುಷರು ಯಾವುದೇ ಒಂದು ಸಮುದಾಯಕ್ಕೆ ಸೀಮಿತವಾದಂಥವರಲ್ಲ. ಅವರು ಕುರುಬ ಸಮುದಾಯದಲ್ಲಿ ಜನ್ಮ ತಾಳಿದ್ರು. ಇವತ್ತು ಅವರು ಎಲ್ಲ ಸಮಾಜಕ್ಕಾಗಿ, ಎಲ್ಲರ ಒಳಿತಿಗಾಗಿ ಹೋರಾಟ ಮಾಡಿದಂಥವರು, ಎಲ್ಲರ ಒಳಿತಿಗಾಗಿ ಅವರು ತಮ್ಮ ತತ್ವಾದರ್ಶಗಳನ್ನು ಬಿಟ್ಟುಕೊಟ್ಟು ಹೋಗಂಥವರು. ಇದಕ್ಕೆ ಆತ್ಮೀಯ ಬಂಧುಗಳೇ, ಇವತ್ತು ಈ ದೇಶದಲ್ಲಿ
ಯಾರ ಕಷ್ಟದಾಗ ಅವ್ರಿಗೆ ಸಹಾಯ ಮಾಡಬೇಕು, ಇದು ನಾವು ನಮ್ಮ ಕರ್ತವ್ಯ ಕೂಡ ಹೌದು. ಮತ್ತು ಇನ್ನೊಂದು ಎರಡು ಮೂರು ಸಾಮಾಜಿಕ ಸುಧಾರಣೆ ಒಂದು ಹೇಳ್ತೀನಿ. ದಯವಿಟ್ಟು ಯಾರು ಟ್ರಿಬಲ್ ಡ್ರೈವ್ ಮಾಡಬೇಡ್ರಿ. ಗಾಡಿ ನಡ್ಸಪ್ರಿ, ಮೊಬೈಲ್ ಚಾಲು, ಮೊಬೈಲ್ ನಡ್ಕೋತಾ ನಡ್ಕೋತಾನೆ ಗಾಡಿ ನಡೆಸ್ತಾರೆ ಭಾಳ ಮಂದಿ. ಅದು ಭೀ ಮಾಡಬೇಡ್ರಿ. ನಿಮ್ಮ ಜೀವ ಭಾಳ ಇಂಪಾರ್ಟೆಂಟ್ ಅದ. ದಿನನಿತ್ಯ ಮೂರ್ನಾಲ್ಕು ಜನ ನಮ್ಮ ಜಿಲ್ಲೆಯಲ್ಲಿ ಸಾಯ್ತಾ ಇದ್ದಾರೆ ಮೊಬೈಲ್ ನಡೆಸುವಾಗ, triple driving, rash driving. Traffic rules ಕೂಡ ತಾವೆಲ್ಲ ಪಾಲನೆ ಮಾಡ್ಬೇಕಂತ ನಾನು ಹೇಳ್ತೀನಿ. ಆದಷ್ಟು ನಮ್ಮಲ್ಲಿದ್ದಂಥ ಕೊಳಕು ಮನೋಭಾವನೆ, ನಮ್ಮಲ್ಲಿದ್ದ ಅಹಂಕಾರ, ನಮ್ಮಲ್ಲಿಂಥ ಸಿಟ್ಟು ಇವೆಲ್ಲ ತೊಳೆದಾಕಿ ಅಣ್ಣ ತಮ್ಮರು ಭಾವನೆಯಿಂದ ಇರೀ. ಮತ್ತು ಪ್ರತಿಯೊಂದು ಊರಾಗ ನಾ ಎಲ್ಲ ಊರಾಗ ಹೇಳ್ತಾ ಇರ್ತೀನಿ, ಎಲ್ಲ ಊರಾಗ ಅಣ್ಣ ತಮ್ಮರು ಜಗಳ ಆಡ್ತಾರೆ, ಸಣ್ಣ ಸಣ್ಣ ವಿಷಯಕ್ಕೆ ಜಗಳ ಆಡ್ತಾರೆ, ಸಣ್ಣ ಸಣ್ಣ ಹೊಲದ ಕಟ್ಟಿ ಕಡೆಯಿಂದ, ನೀರಿನ ಕಡೆಯಿಂದ, ಯಾವುದೋ ಒಂದು ವೈಮನಸ್ಲಿಂದ ಭಾಳ ಅತಿಯಾಗದು ಕೊಲೆತನ ಹೋಗಿದ ಉದಾಹರಣೆಗಳು ಕೂಡ ನಮ್ಮ ಜಿಲ್ಲೆಯಲ್ಲಿ ಭಾಳಷ್ಟವ ನಾವು ನೋಡಿದೆವು. ದಯವಿಟ್ಟು ಸ್ವಲ್ಪ ಮನಸ್ಸು ದೊಡ್ಡದು ಮಾಡಿದ್ರಿ ಅಂದ್ರೆ ದೊಡ್ಡ ಜಗಳ ಆಗೋದು ಕೂಡ ಕಡಿಮೆ ಆಯ್ತವ, ಅದಲ್ಲೇ ಇತ್ಯರ್ಥ ಆಯ್ತದ. ಇದನ್ನು ನಾವೆಲ್ಲರೂ ಪರಿಪಾಲನೆ ಮಾಡಬೇಕು. ಯಾರ ಬಳಿ ಸಿಟ್ಟು ಜಾಸ್ತಿ ಇರ್ತದ, ಸಿಟ್ಟು ತಣ್ಣಗೆ ಮಾಡ್ಬೇಕಂತ ಹೀಗೆ ಭಾಷಣದಾಗ ಎಲ್ಲರೂ ಹೇಳ್ಯಾರ. ನಾವು ಎಷ್ಟು ಸಿಟ್ಟು ಕಂಟ್ರೋಲ್ ಮಾಡ್ತೇವೆ ಅಷ್ಟು ಶಾಂತಿಯುತ ನಮ್ಮ ಜೀವನ ಮಾಡ್ತೇವೆ. ಎಂದ ನೋಡ್ತೀನಿ ನನ್ನ ಮಗನೇ ಅಂದ್ರೆ ನಾವು ಹಾಳಾಯ್ತೇವೆ. ನಾವೆಲ್ಲರೂ ಕೂಡಿದ್ದರೆ ಒಳ್ಳೇದಾಗ್ತದೆ ನನ್ನ ಭಾವನೆ. ನನ್ನನ್ನು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂಥ ತಮ್ಮೆಲ್ಲರಿಗೂ ವಂದಿಸುತ್ತಾ, ವೇದಿಕೆ ಮೇಲೆದ್ದೆಲ್ಲ ಪೂಜ್ಯರಿಗೆ ವಂದಿಸುತ್ತಾ ನನ್ನ ಎರಡು ಮಾತು ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಉಡುಪಿಗೆ ಹೋದರು ಶ್ರೀಕೃಷ್ಣನ ದರ್ಶನ ಕಡೆಯಿಂದ. ಅಲ್ಲಿ ಉಡುಪಿದಾಗ ಪೂಜಾರಿಗಳ ಯಾವ ಗೊಂಗಡಿ ಹಾಕೊಂಡು ಬಂದನೋ ಅಂತೇಳಿ ಮನುಷ್ಯ ಒಳಗೆ ಬಿಡಲೇ ಇಲ್ಲ. ಅಲ್ಲಿ ಅವೆಲ್ಲ ಗೊಂಗಡಿ ತಂಬೂರಿ ಅಡ್ಡು. ಈಗ ನಾವು ನೀವು ಆದ್ರೆ ಏನು ಮಾಡ್ತೇವೆ? ಆಯ್ತು ಚಲೋ ಆಯ್ತು, ಅವನು ಸಂಜೆ ಬರೀ ಮತ್ತೆ ಟೈಮ್ ಸಿಗ್ತಂತೆ ಹೊರಗೆ ಹೋಗಿ ಮತ್ತೆ ಕ್ಯಾರೆ ಅಂತ ಕೂಡ್ತೇವೆ. ಆದ್ರೆ ಕನಕದಾಸರಂಗೆ ಮಾಡಲಿಲ್ಲ. ದರ್ವಾಜ ಬಂದಿದ್ರು ಹೊರಗಡೆ ಹೋಗಿ, ಹೊರಗಡೆ ಅಂದ್ರೆ ಅದು ಪ್ರಕರಣದಾಗೆ ತಮ್ಮ ಕೀರ್ತನ ಮುಖಾಂತರ ಇಡೀ ಬೆಳಗನ ಕೃಷ್ಣಗೇನದ ವಲಸಂತ ಕೀರ್ತನ ಸ್ಟಾರ್ಟ್ ಮಾಡಿದ್ರು. ಆ ಕೃಷ್ಣನೇ ಪರೇಶಾನಾಗಿ ಗೋಡಿ ಒಡೆದು ತಿರುಗೇನದಲ್ಲ ದರ್ಶನ ಕೊಟ್ಟಿನ ಇತಿಹಾಸ. ಯಾರು ರವಿಕಾಂತ್ ಸಾಬ್ बोले तो दीवार तोड़ के श्री कृष्ण जो है ना वो मूर्ति ऐसा पलट के दर्शन दिए। आज भी तुम कभी उडुपी गए तो हमारे वास्ते वो कनका किंडी बोलते उसको, उधर जाके आ जाओ। ಅಂದ್ರ ಭಕ್ತಿ ಎಲ್ಲಿದೆ ಅಲ್ಲೇ ದೇವರ ಅಂತೇಳಿ ಇಡೀ ಜಗತ್ತಿಗೆ ತೋರಿಸ್ಕೊಟ್ಟಂತ ವ್ಯಕ್ತಿ ಯಾರ ಇದ್ರ ಅದು ಕನಕದಾಸರು ಅಂತ ಹೇಳಕ್ ಬರ್ತೀನಿ. ಅದು ವಿಶೇಷ ನಮ್ಮ ತಾಯಂದ್ರು ಅಕ್ಕ ತಂಗಿರಿಗೆ ಹೇಳ್ಬೇಕು, ಯಾಕಂದ್ರೆ ಅವ್ರು ಎಲ್ಲ ಪೂಜೆ ಮಾಡೋರು ಅವರೇ, ನಾವಿಲ್ಲ ಕಮ್ಮು. ಕನಕದಾಸರು ಹೇಳಿದಾರ, ಎಲ್ಲಿ ಜಪ ಮಾಡ್ತೀರಿ ಅಲ್ಲೇ ದೇವ್ರು ಬರ್ತಾರ ಅಂತೇಳಿ. ಹಂಗ ಈಗ ಭಾಳ ಸಂತೋಷ ಆಗ್ತದ. ಈಗ ರಾಜ್ಯ ಸರ್ಕಾರ ಇವ್ರರ, ಕೇಂದ್ರ ಸರ್ಕಾರ ಬೆಲ್ದಾಳೆ ನಾವಿದ್ದೆವು. ಏನು ಈಶ್ವರ್ ಸಾಹೇಬ್ರೆ?
ಅದಕ್ಕೆ ಕನಕದಾಸ್ ಅವ್ರದ್ದು, ಅವ್ರ ಜೀವನ, ಅವ್ರದ್ದು ಭಕ್ತಿ ತಮ್ಮೆಲ್ಲರಿಗೆ ಗೊತ್ತಿದೆ. ಆದರೂ ನಮ್ಮ ಜೀವನದಲ್ಲಿ ಎಲ್ಲ ಸಮಾಜದಲ್ಲಿ ಯಾರ್ಯಾರು ಮಹಾತ್ಮರು ಇದ್ದಾರೆ, ಅವ್ರೇನು ಹೇಳಿದ್ದಾರೆ, ಅವ್ರೇನು ತೋರಿಸಿದ್ದಾರೆ, ಅವ್ರದ್ದು ನಮ್ಮಲ್ಲಿ ಬರಬೇಕಂತ ಮತ್ತು ನಾವು ಮಾಡಬೇಕಂತ ಅವ್ರು ತೋರಿಸಿ ಹೋಗಿದ್ದಾರೆ. ನಮ್ಮಲ್ಲಿ ಸ್ವಲ್ಪ ಜಾಸ್ತಿ ಆಗಿಲ್ಲ ಅಂದರೂ ಸ್ವಲ್ಪ ಆದರೂ ನಮ್ಮ ಜೀವನದಲ್ಲಿ ನಾವು ಆ ಥರ ಆ ದಾರಿ ಮೇಲೆ ಹೋಗಬೇಕು. ಬಡವ್ರಿಗೆ ಆಗಲಿ, ಬೇರೆ ಯಾವ ಸಮಾಜದಲ್ಲಿ ನಾವು ಒಳ್ಳೆ ಕೆಲಸ ಮಾಡಿ ಹೋಗ್ಬೇಕಂತ ಅವರು ಒಂದು ಇತಿಹಾಸಕ್ಕೆ ತೋರಿಸ್ಬಿಟ್ಟಿದ್ದಾರೆ. ನಾವು ಬಂಡಪ್ಪ ಸಾಹೇಬರು, ಶಾಲೇಂದರ್ ಅವರು ಸುಮಾರು ಬೆಳಗ್ಗೆ 9 ಗಂಟೆನಲ್ಲಿ ಫಸ್ಟ್ DC office, ಆಮೇಲೆ ಗಾಂಧಿಗಂಜ್, ಆಮೇಲೆ ನಮ್ಮ ಸರ್ಕಲ್ನಿಂದ ಕಂಟಿನ್ಯೂ ಇಲ್ಲಿ ರಂಗಮಂದಿರ ತನ ಇವತ್ತು ಕಾರ್ಯಕ್ರಮದಲ್ಲಿ ಎಲ್ಲರೂ ಒಂದು ಐತಿಹಾಸಿक बहुत ही प्यार मोहब्बत से, बहुत ही जोश से आज प्रोग्राम हुआ है. आज के कार्यक्रम में अप्पा जी भी आके हैं, अमृत साहब आके हैं, बाबू मलकापुर, पंडित चिद्री, इस तरह से सभी लोग समाज के ರೆಸ್ಪಾನ್ಸಿಬಲ್ ತಾವೆಲ್ಲರೂ ಇದ್ದೀರಿ. ಯಾಕಂದರೆ ತಾವೆಲ್ಲರೂ ಕನಕದಾಸ್ ಬಗ್ಗೆ ಕೇಳಿದಿರಿ ಮತ್ತು ನಡೀತೀರಿ. ಆದರೂ ಇವತ್ತು ಕುರುಬರು ಸಮಾಜ ಆಗಲಿ, ಗೊಂಡ ಸಮಾಜ ಆಗಲಿ, ಬಂಡಪ್ಪ ಸಾಹೇಬರು ಏನು ಹೇಳಿದ್ದಾರೆ ಅದು ಫೈನಲ್, 100% ನಾವೆಲ್ಲರೂ ಅವ್ರ ಜೊತೆಗೆ ಇದ್ದೇವೆ ಈ ಸಮಾಜ ಸಲಗೆ. ಯಾಕಂದರೆ ಈ ಸಮಾಜ ನಮ್ಮ ಸಲಾಗಿದ್ದಾರೆ. ನಿಜವಾಗಲೂ ಎಷ್ಟು ಹೇಳಿದ್ರು ಕಡಿಮೆ ಇದೆ. ಈ ಸಮಾಜ ನಮ್ಮೆಲ್ಲರಿಗೆ ಕೈ ಹಿಡಿದಿದ್ದಾರೆ, ಈ ಪೊಸಿಷನ್ನಲ್ಲಿ ಇಟ್ಟಿದ್ದಾರೆ. यहाँ लाके ठहरा करे ये समाज, ठहरा करे बोल के पूछ रहे भी, हक से पूछ रहे, आपका हक है. इसके लिए मैं आपको बहुत बहुत धन्यवाद बोलता हूँ. और MP सागर को भी बहुत मदद हुई है. MP सागर जी भी 100% ये मुद्दे को सॉल्व करने के लिए आपके साथ है. और मैं क्या बताऊं.